ಕೋಲಾರನ ಹಂಗಾದ್ರೆ ನೀವು ಬೆಂಗಳೂರು ಪೂರ್ವ ಜಿಲ್ಲೆ ಅಂತ ಮಾಡ್ತೀರಾ, ಅಥವಾ ನೀವು ಚಿಕ್ಕಬಳ್ಳಾಪುರನ ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಮಾಡ್ತೀರಾ? ಕೋಲಾರನ ಹಂಗಾದ್ರೆ ನೀವು ಬೆಂಗಳೂರು ಪೂರ್ವ ಜಿಲ್ಲೆ ಅಂತ ಮಾಡ್ತೀರಾ, ಅಥವಾ ನೀವು ಚಿಕ್ಕಬಳ್ಳಾಪುರನ ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಮಾಡ್ತೀರಾ? ರಾಮನಗರ ಜಿಲ್ಲೆ ಈಗಾಗಲೇ ಎರಡು ಸಾವಿರದ ಏಳನೇ ಇಸ್ವಿನಲ್ಲಿ ರಾಮನಗರ ಜಿಲ್ಲೆ ಆಗಿದೆ. ಅಂದರೆ ರಾಮನಗರ ಜಿಲ್ಲೆಯ ಹೆಸರನ್ನು ದಕ್ಷಿಣ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡಬೇಕು ಅಂತ ಪ್ರಸ್ತಾವನೆ ಏನಿದೆ ಅದನ್ನು ನಾವು ಖಂಡ ತುಂಡಾಗಿ ಅದನ್ನು ವಿರೋಧಿಸ್ತೀವಿ. ಯಾಕೆಂದರೆ ನೀವು ಯಾವುದೇ ಡಿಕ್ಷನರಿಲಿ ನೋಡಿ, ರಾಮನಗರ ಅಂತ ಒಂದು ಒಳ್ಳೆಯ ಶಬ್ದ ಪದ ಎಲ್ಲೂ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ಆಮೇಲೆ ರಾಮನಗರ ಆ ಹೆಸರಿಗೆ ಭಾವನಾತ್ಮಕವಾದ ಸಂಬಂಧ ಇದೆ, ಐತಿಹಾಸಿಕ, ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ಪೌರಾಣಿಕ ಸಂಬಂಧ ಇದೆ. ಅಂದರೆ ಕೇವಲ ಹೆಸರನ್ನು ಬದಲಾವಣೆ ಮಾಡೋದ್ರಿಂದ ನಿಮಗೆ ಅಭಿವೃದ್ಧಿ ಆಗೋದಿಲ್ಲ. ಈಗ ಆಯಿತು, ಬ್ರ್ಯಾಂಡ್ ಬೆಂಗಳೂರು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಇವರು ಮಾಡಬೇಕು ಅಂತ ಹೊರಟಿದ್ದಾರಲ್ಲ, ಈಗ ಬೆಂಗಳೂರು ನಗರದ ಒಳಗಡೆನೆ ಬೆಂಗಳೂರು ನಗರದ ಒಳಗಡೆನೆ ಒಂದು ದಕ್ಷಿಣ ತಾಲೂಕಿದೆ, ಬೆಂಗಳೂರು ನಗರದ ಒಳಗಡೆನೆ ಒಂದು ದಕ್ಷಿಣ ಲೋಕಸಭಾ ಕ್ಷೇತ್ರ ಇದೆ, ಇನ್ನೊಂದು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂದರೆ ನಿಮಗೆ ಜನರಿಗೆ ಎಷ್ಟು ಗೊಂದಲ ಆಗುತ್ತೆ. ಏನು ಜಿಲ್ಲೆ ಅಂದರೆ ಯಾವುದು, ತಾಲೂಕಂದರೆ ಯಾವುದು, ಪಾರ್ಲಿಮೆಂಟ್ರಿ ಸೆಗ್ಮೆಂಟ್ ಆದರೆ ಏನು? ನೀವು ಆ ರೀತಿ ಮಾಡೋದಾದರೆ ಬ್ರ್ಯಾಂಡ್ ರಾಮನಗರನೇ ನೀವು ಡೆವಲಪ್ ಮಾಡಿ. ಯಾವತ್ತೂ ಅಷ್ಟೇ, ಒಂದು ಹೆಸರಿಂದ ಬದಲಾವಣೆ ಆಗೋದಾದರೆ ಈಗ ಆಗ್ಬೋದು ಮುಂದೆ ಆಯಿತು. ಕೋಲಾರನ ಹಂಗಾದರೆ ನೀವು ಬೆಂಗಳೂರು ಪೂರ್ವ ಜಿಲ್ಲೆ ಅಂತ ಮಾಡ್ತೀರಾ, ಅಥವಾ ನೀವು ಚಿಕ್ಕಬಳ್ಳಾಪುರನ ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಮಾಡ್ತೀರಾ? ಈಗಲೇ ಬೆಂಗಳೂರು ಅಷ್ಟು ಬೃಹತ್ತಾಗಿ ಬೆಳೆದು ಅದರ ಸಮಸ್ಯೆ ಇದೆ. ಗ ಅಲ್ಲಿ ಎಲ್ಲಿ ಯಾವುದೇ ಒಂದು ಮೂಲಭೂತ ಸೌಕರ್ಯಗಳು ಸರಿಯಾಗಿ ಆಗ್ತಾ ಇಲ್ಲ, ಅಲ್ಲೇ ಸಮಸ್ಯೆ ಇದೆ. ಯಾವುದು ಫ್ಲೈಓವರ್ಗಳಾಗ್ತಾ ಇಲ್ಲ, ಅಂಡರ್ ಪಾಸ್ಗಳಾಗ್ತಾ ಇಲ್ಲ, ರೋಡ್ಗಳಾಗ್ತಾ ಇಲ್ಲ, ನಂತರ ಗಾರ್ಬೇಜ್ ಸರಿಯಾಗಿ ಇದಾಗ್ತಾ ಇಲ್ಲ. ಅದರಿಂದ ಅಂದರೆ ಈ ಭೂಮಿಗೆ ಬೆಲೆ ಜಾಸ್ತಿ ಆದರೆ ಪ್ರಯೋಜನ ಇಲ್ಲ. ಏನು ಹೇಳಿ, ಭೂಮಿಗೆ ಬೆಲೆ ಜಾಸ್ತಿ ಆದರೆ ಪ್ರಯೋಜನ ಇಲ್ಲ, ಆ ಭೂಮಿಲಿ ಬೆಳೆಯುವ ಬೆಳೆಗೆ ಬೆಲೆ ಜಾಸ್ತಿ ಆಗಬೇಕು.
ಅಂದ್ರೆ ಸರ್, ಯಾವ ಉದ್ದೇಶಕ್ಕೋಸ್ಕರ ಈ ರೀತಿನ ಮರುನಾಮಕರಣ ಮಾಡ್ತಾ ಇರೋದು ಅಂತ ಹೇಳಿ ಸರ್, ರಾಜಕೀಯನ ಏನು ಅಂತ ಹೇಳಿ ಸರ್?
ಅದು ಅದು ಗೊತ್ತಿಲ್ಲ ನನಗೆ, ಅದು ಯಾವುದು ಅಂತ ಗೊತ್ತಿಲ್ಲ. ಬಟ್ ಈ ಈ ರೀತಿ ಮಾಡಲಿಕ್ಕೆ ಹೋಗಬಾರ್ದು, ಅದನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೈ ಬಿಡಬೇಕು ಅಂತ ನಾನು ಮನವಿ ಮಾಡಿದ್ದೇನೆ.